ಇವತ್ತು vangibath powder ಮಾಡ್ತೀನಿ. ಅದು ಯಾವ ಥರ ಮಾಡೋದು ಅಂದ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ಯಾವುದ್ಯಾವ್ದು ಏನೇನು ಬೇಕು ಅಂತ ನಾನು ಈ ಸ್ಪೂನಲ್ಲಿ ಮೆಜರ್ಮೆಂಟ್ ತೊಗೊಂಡಿರೋದು. ಹಿಂಗು ಬೇಕಾಗುತ್ತೆ ಫಸ್ಟು 2 ಸ್ಪೂನ್ ಗಸಗಸೆ, 2 ಸ್ಪೂನ್ ಕಡಲೆಬೇಳೆ, 2 ಸ್ಪೂನ್ ಧನಿಯಾ, 1 ಇಂಚು ಚಕ್ಕೆ, 6 ಲವಂಗ, 1 ಸ್ಪೂನು ಉದ್ದಿನಬೇಳೆ, 2 ಸ್ಪೂನು ಕೊಬ್ಬರಿ ತುರಿ, 6 ಗುಂಟೂರು ಮೆಣಸಿನ್ಕಾಯಿ, 8 ಬ್ಯಾಡಗೆ ಮೆಣಸಿನ್ಕಾಯಿ, ಒಂದು 10-15 ಕರಿಬೇವಿನ ಎಲೆ. ಇದು 3 ಐಟಮ್ಸ್ ಇಲ್ಲಿ ಇಟ್ಕೊಂಡಿದ್ದೀನಿ. ಜಾಕಾಯಿ, ಜಾಪತ್ರೆ, ಸ್ಟಾರು, ಇದರಲ್ಲೂ ಮೂರೂ ಒಂದು ಚೂರು ಚೂರು ತೊಗೋಬೇಕಾಗುತ್ತೆ. ನಾನು ಚೂರು ಚೂರು ತೊಗೊಂಡಿದ್ದೀನಿ. ಇದರೊಳಗಡೆನೇ ಇದೆ ಒಂದು 6 ಮೆಂತ್ಯ, ಜಾಸ್ತಿ ಹಾಕ್ಬಾರ್ದು, ಕಹಿ ಬಂದ್ಬಿಡುತ್ತೆ. ಅದಕ್ಕೇ ಒಂದು 6 ಕಾಳು ಮೆಂತ್ಯ, 1/4 ಟೇಬಲ್ ಸ್ಪೂನ್ ಮೆಣಸು, 1/4 ಟೇಬಲ್ ಸ್ಪೂನು ಜೀರಿಗೆ. ಇಷ್ಟನ್ನು ಇವಾಗ ಹುರ್ಕೊಳ್ಬೇಕಾಗುತ್ತೆ ಒಂದೊಂದೇ. ಈಗ ಒಂದು ಕಡಾಯಿ ಇಟ್ಟಿದ್ದೀನಿ, ಸ್ಟವ್ ಆನ್ ಮಾಡಿದ್ದೀನಿ. ಈಗ ಸ್ವಲ್ಪ ಒಂದು ಕಡಾಯಿ ಕಾಯಲಿ. ಇವಾಗ ಒಂದೊಂದೇ ಹಾಕೋಬೇಕಾಗುತ್ತೆ. ಫಸ್ಟು ಕಡಲೆಬೇಳೆ, ಉದ್ದಿನಬೇಳೆ. ಈಗ ಇದು ಎರಡೂ ಸಿಮ್ಮಲ್ಲೇ ಇಟ್ಕೋಬೇಕು. ಜೋರು ಇಟ್ಕೊಂಬಿಟ್ರೆ ಸೀದೋಗ್ಬಿಡುತ್ತೆ, ಒಳಗಡೆ ಹಸಿ ಹಸಿ ವಾಸನೆ ಇರುತ್ತೆ, ಪುಡಿ ಬೇಗ ಹಾಳಾಗ್ಬಿಡುತ್ತೆ. ಅದಕ್ಕೆ ನೀವು ಸಿಮ್ಮಲ್ಲೇ ಇಟ್ಕೊಂಡು ಇವಾಗ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇವಾಗ ಇದಾಗಿದೆ. ಇದನ್ನು ಒಂದು ಆರೋದಕ್ಕೆ ಇಟ್ಬಿಡೋಣ. ಈಗ ಧನಿಯಾ ಹಾಕ್ತೀನಿ, ಮತ್ತು ಚಕ್ಕೆ, ಲವಂಗ. ಇದು ಅಷ್ಟೇ ಸಣ್ಣ ಉರಿಯಲ್ಲೇ ಘಮ ಬರೋ ಗಂಟ ಹುರ್ಕೊಂಡು ನೋಡಿ. ಇದು ಹಾಕಿದೆ ಈಗ ಧನಿಯಾ ಮತ್ತು ಚಕ್ಕೆ ಲವಂಗ. ಈಗ ಇದಕ್ಕೆ ಮೆಣಸು, ಮೆಂತ್ಯ, ಜೀರಿಗೆ ಅದ್ರ ಜೊತೆ ಅಷ್ಟೇ ಸಾಕು. ಇದನ್ನು ಹಾಗೆ ಒಂದು ಸ್ವಲ್ಪ ಹಾಗೆ ಬಿಸಿ ಮಾಡ್ಕೊಳ್ಳೋಣ. ಇವಾಗ ಮೆಣಸು, ಮೆಂತ್ಯ ಮತ್ತು ಜೀರಿಗೆ ಹಾಕಿದೆ. ಇವಾಗ ಇದಾಗಿದೆ. ಈಗ ಗಸಗಸೆ ಹಾಕ್ಕೊಳ್ತೀನಿ. ಈಗ ಗಸಗಸೆ, ಈ ಗಸಗಸೆನೂ ನೋಡಿ ಆಗಿದೆ. ಇಷ್ಟಾದರೆ ಸಾಕು, ಸೀದೋಗ್ಬಿಡತ್ತಿಲ್ಲ ಅಂದರೆ ನೋಡ್ರಿ. ಇಷ್ಟ ಆಗಿದ್ರೆ ಸಾಕು. ಒಂಥರ ಚಟಪಟ ಚಟಪಟ ಅನ್ನತ್ತಲ್ಲ, ಅಷ್ಟಾದರೆ ಸಾಕು.
ಈಗ ಸ್ಟಾರು, ಜಾಪತ್ರೆ, ಜಾಕಾಯಿ ಅಷ್ಟೇ. ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕು. ಕರಿಬೇವು ಹಾಕ್ತೀನಿ. ಈಗ ಒಂದು ಮೆಣಸಿನ್ಕಾಯಿ ಹಾಕಿದ್ದೀನಿ. ಕರಿಬೇವಾದಮೇಲೆ ಗುಂಟೂರು ಹಾಕಿದ್ದೀನಿ. ಇದು ಸೆಪ್ರೇಟಾಗಿ ಹುರ್ಕೊಳ್ತೀನಿ, ಯಾಕಂದರೆ ಎಲ್ಲ ಒಟ್ಟಿಗೆ ಹಾಕ್ಬಿಟ್ರೆ ಒಂದು ಬಿಸಿ ಆಗುತ್ತೆ, ಒಂದು ಬಿಸಿ ಆಗೋದಿಲ್ವಲ್ಲ, ಅದಕ್ಕೋಸ್ಕರ ನಾನು ಸೆಪ್ರೇಟಾಗಿ ಹಾಕಿ ಹುರಿತೀನಿ. ಈಗ ಗುಂಟೂರು ಮೆಣಸಿನ್ಕಾಯಿ ಆಯಿತು. ಇವಾಗ ಬ್ಯಾಡಿಗೆ ಹಾಕ್ತಿದ್ದೀನಿ. ಇದನ್ನು ಹಾಗೆ ಹುರ್ಕೊಳ್ತೀನಿ. ಈಗ ಕೊಬ್ಬರಿ ಹಾಕಿದ್ದೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ಆ ಬಿಸಿಗೇ ಅದು ಸಾಕು, ಇಲ್ಲದ್ರೆ ಕಪ್ಪಾಗಿಬಿಡುತ್ತೆ. ಅದಕ್ಕೇ ಸ್ವಲ್ಪ ಒಂದು ಚಿಟಿಕೆ ಹಿಂಗೆ ಹಾಕ್ತಿದ್ದೀನಿ, ಸ್ವಲ್ಪ ಜಾಸ್ತಿ ಬೇಡ. ಅದಕ್ಕೆ ಈ ಥರ ಬಿಸಿ ಆದರೆ ಸಾಕಾಗಿದೆ, ಆಗಿದೆ. ಇವಾಗ ಇದನ್ನು ಹಾಕ್ತಿದ್ದೀನಿ. ಆಯಿತು, ಇದನ್ನೆಲ್ಲ ಅದಕ್ಕೆ ಹಾಕ್ಬಿಟ್ಟು ಹಾಕ್ತೀನಿ. ನೋಡಿರಿ, ಇವಾಗ ಆಗಿದೆ. ಇದು ಸ್ವಲ್ಪ ಬಿಸಿ ಇದೆ, ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಪೌಡ್ರು ಮಾಡ್ಕೋಬೇಕಾಗತ್ತೆ. ತಣ್ಣಗಾಗಿದೆ, ಇವಾಗೆಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಈಗ ಪೌಡ್ರು ಮಾಡ್ಕೊಳ್ಳೋಣ. ಓಕೆ, ಇವಾಗ ಪೌಡ್ರು ಮಾಡಿ ಒಂದು ಬೌಲ್ಗೆ ಹಾಕಿದ್ದೀನಿ. vangibath powder ರೆಡಿಯಾಗಿದೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಫಸ್ಟ್ ಒಂದು ಸಲ ಮಾಡಿದೆ, ಟ್ರೈ ಮಾಡಿ ಅದು ಟೇಸ್ಟಿಯಾಗಿತ್ತು ಅಂದ್ಬಿಟ್ಟು ಮತ್ತೆ ತಿರ್ಗಾ ನಾನು ಎರಡನೇ ಸಲ ಮಾಡಿಬಿಟ್ಟಾದಮೇಲೆ ತೋರ್ಸೋಣ ರೆಸಿಪಿ ಅಂದ್ಬಿಟ್ಟು ತೋರಿಸಿದ್ದು. ಓಕೆ, vangibath powder ರೆಡಿಯಾಗಿದೆ.